ಹಾ, ಮೂವತ್ತು ಮಾಡ್ಕೊಂಡು ಕೊಡಿ. ಹಾ, ಶಾವಂತಿಗೆ ಬೇಡ, ಮಲ್ಲಿಗೆ ಹೂವನೇ ಬೇಕು.
ಮೂವತ್ತು ರೂಪಾಯಿ ಬಾರ್ಗೇನಿಂಗ್ ಮಾಡ್ತಿದ್ದಾಳೆ guys.
ನಾನು ನನ್ನ Kanasu.
Hi friends, welcome to our YouTube channel. ಇವತ್ತು ನಮ್ಮದು ಫಸ್ಟ್ ವ್ಲಾಗ್. ಅದಕ್ಕೆ ಟೆಂಪಲಿಂದ ಸ್ಟಾರ್ಟ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಯಾವ ಟೆಂಪಲ್ ಅಂತ ನೀವೇ ನೋಡಿ.
ಬಿಡು, ಬೇರೆ ತಗೊಳ್ಳೋಣ. ಮೂವತ್ತು ಮಾಡ್ಕೊಡ್ತಾರೆ, ಸುಮ್ಮನಿರಿ. ಏನಂಗೆ ಮಾಡ್ತೀಯ? ಸುಮ್ಮನೆ ಇರುತ್ತಲ್ಲ ಕಾಸು.
ಪುಣಿ.
ಅಣ್ಣ, ಕ್ಯೂ ಆರ್ ಕೋಡ್ ಆ ಕಡೆ ಕೊಡು. ತರ್ಟಿ ರುಪೀಸ್ ಮಾಡ್ತಾ ಇದ್ದೀನಿ. ಇಲ್ಲ.
ನಮ್ಮ ಫಸ್ಟ್ ವ್ಲಾಗ್ಗೆ ನಾವು ಹೋಗಿದ್ದು ಬನಶಂಕರಿ ಟೆಂಪಲ್ಗೆ. ದೇವಸ್ಥಾನಕ್ಕೆ ಎಂಟರ್ ಆಗ್ತಿದ್ದಂಗೆ ನಮಗೆ ಸಿಕ್ಕಿದ್ದು ನಿಂಬೆಹಣ್ಣು ದೀಪ. ಹಚ್ಚಬೇಕು ಅನಿಸ್ತು ಅಂತ ಇಬ್ಬರು ನಿಂಬೆಹಣ್ಣು ದೀಪ ತೊಗೊಂಬಿಟ್ವಿ. ಬಟ್ ಯಾವಾಗ ಹಚ್ಬೇಕು, ಏನು ಮಾಡಬೇಕು ಅನ್ನೋದು ಇಬ್ರಿಗೂ ಗೊತ್ತಿರಲಿಲ್ಲ. ಸೊ ಅಲ್ಲೇ ಹಚ್ಬಿಟ್ಟು ಸರಿ ಅಲ್ಲೇ ಇಟ್ಬಿಡೋಣ ಅಂತ ಅಲ್ಲೇ ಹಚ್ಚಿ ಅಲ್ಲೇ ಇಡೋಣ ಅಂತಂದರೆ ಆ ದೀಪ ಫುಲ್ ಸುಡ್ತಿತ್ತು. ಹೇಗೋ ಕಷ್ಟಪಟ್ಟು ಇಟ್ಬಿಟ್ಟು ಆಮೇಲೆ ದೇವಸ್ಥಾನದೊಳಗೆ ಹೋದ್ವಿ.
ಈ ಜನ್ಮಕ್ಕೆ ನನ್ನ ತಾಯಿಗೆ ನಾ ತೊಟ್ಟಿಲ ತೂ.
ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನನಗನ್ಸಿದ್ದು, ಅಯ್ಯೋ ಇವತ್ತು ಪೌರ್ಣಮಿ ಬೇರೆ, ಎಷ್ಟು ಜನ ಇರ್ತಾರೋ ಏನೋ, ರಶ್ ಇರುತ್ತೋ ಏನೋ ಅಂದ್ಕೊಂಡು ಹೋದ್ವಿ. ನಾವು ದೇವಸ್ಥಾನಕ್ಕೆ ರೀಚ್ ಆದಾಗ ಒನ್ ಓ ಕ್ಲಾಕ್ ಏನೋ ಆಗಿತ್ತು. ಸೊ ಒನ್ ತರ್ಟಿಗೆ ದೇವಸ್ಥಾನ ಕ್ಲೋಸಿಂಗ್ ಟೈಮ್ ಆದ್ದರಿಂದ ಜನ ಇದ್ದರು, ತುಂಬ ರಶ್ ಅನ್ನೋ ಥರ ಏನಿರಲಿಲ್ಲ. ಆರಾಮಾಗಿ ದೇವಸ್ಥಾನದೊಳಗೆ ಹೋದ್ವಿ. ದೇವಸ್ಥಾನದೊಳಗೆ ಮೊಬೈಲ್ ಅಲೋ ಇರಲಿಲ್ಲ. ಸೊ ನಮಗೆ ಸ್ವಲ್ಪ ಬೇಗನೆ ದರ್ಶನ ಆಯಿತು. ದರ್ಶನ ಮುಗಿಸ್ಕೊಂಡು ಪ್ರಸಾದ ತಿನ್ನಕ್ಕೆ ಹೊರಟ್ವಿ. ಪ್ರಸಾದಕ್ಕೆ ಲೈನ್ ಇತ್ತು, ಲೈನಲ್ಲಿ ನಿಂತಿದ್ವಿ. ನಾನು ಪ್ರಸಾದದ್ದು ಸೌಟ್ ನೋಡ್ಬಿಟ್ಟು ಎಲ್ಲಿ ಜಾಸ್ತಿ ಹಾಕ್ತಾರೋ ಅಂತ ಸ್ವಲ್ಪ ಹಾಕಿ ಅಂದೆ. ನಾನು ಸ್ವಲ್ಪ ಹಾಕಿ ಅಂದಿದ್ದಕ್ಕೆ ಅವ್ರು ಸ್ವಲ್ಪನೇ ಹಾಕಿದ್ರು. ಪ್ರಸಾದ ಅಂತೂ ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಪ್ರಸಾದ ತಿನ್ಕೊಂಡು ಹೊರಗಡೆ ಬಂದ್ವಿ. ನಮ್ಮ ಮೇಡಮ್ ಅವರು ಬಳೆ ಅಂಗಡಿ ನೋಡಿಬಿಟ್ಟು ಬಳೆ ಹಾಕ್ಸ್ಕೊಳ್ಳೋಣವಾ ಅಂತ ಅಂದ್ಲು. ಸರಿ ಆಯಿತು ನಡಿ ಬಳೆ ಹಾಕ್ಸ್ಕೊಳ್ಳೋಣ ಅಂತ ಅಂದ್ವಿ. ಅವಳು ಕೇಳಿದ್ದು ಹಸಿರು ಬಳೆ, ಅವರು ಹಸಿರು ಬಳೆ ನಿಮ್ಮ ಕೈ ಸೈಜ್ಗೆ ಇಲ್ಲ ಅಂತ ಅಂದರು. ಸರಿ ಅಂದ್ಬಿಟ್ಟು ಕೆಂಪು ಬಳೆನೇ ಹಾಕ್ಕೊಳ್ಳೋಣ ಅಂತ ಕೆಂಪು ಬಳೆ ಇಬ್ಬರು ಕೆಂಪು ಬಳೆನೇ ಹಾಕ್ಕೊಂಡ್ವಿ.
ಕೈಯಲ್ಲಿ ಕುಣಿವ ಈ ಹೊನ್ನ ಬಳೆಯ ಘಲ್ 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 ತಾಳಕ್ಕೆ ನನ್ನೆದೆ.
ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬರ್ತಿದ್ದಂಗೆ ನಮ್ಮಮ್ಮ ಇಬ್ರಿಗೂ ದೃಷ್ಟಿ ತೆಗಿತೀನಿ ಇರಿ ಅಂದ್ಬಿಟ್ಟು ಇಬ್ಬರನ್ನೂ ನಿಲ್ಲಿಸ್ಕೊಂಡು ದೃಷ್ಟಿ ತೆಗಿತಾ ಇದ್ದಾರೆ.
ದೃಷ್ಟಿ ತೆಗೆದವಳು ನೀ ತಾನೇ ನನ್ನ
ಫಸ್ಟ್ ವ್ಲಾಗ್ ಆಗಿರೋದ್ರಿಂದ ತುಂಬ ಜಾಸ್ತಿ ಲ್ಯಾಗ್ ಮಾಡೋಕ್ಕೆ ಹೋಗಿಲ್ಲ, ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಮಾಡಿದ್ದೀವಿ. Hope you all like it.
ಏನು ಮಾಡ್ತಿದ್ದಾಳೆ?
ಮಾಡ್ತಾಯಿದ್ದೀನಿ. ವ್ಲಾಗ್ ಎಂಡ್ ಮಾಡು, ವ್ಲಾಗ್ ಎಂಡ್ ಮಾಡು ಅಂತ ಇಟ್ಕೊಂಡವಳೆ. ಎಂಡ್ ಮಾಡೋಕ್ಕಂತ ಬಂದಿದ್ದೀನಿ. ಫಸ್ಟ್ ವ್ಲಾಗು ಏನಾದರೂ ತಪ್ಪಿದ್ರೆ
ಫಸ್ಟ್ ವ್ಲಾಗು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ತಪ್ಪಿದ್ರೆ ಕ್ಷಮಿಸಿ, ಹೊಟ್ಟೆಗೆ ಹಾಕ್ಕೊಳ್ಳಿ.
ಹೊಟ್ಟೆಗೆ ಹಾಕ್ಕೊಳ್ಳಿ, ಅನ್ನ ತಿಂದಂಗೆ
ನೆಕ್ಸ್ಟ್ ವ್ಲಾಗ್ ಏನು ಮಾಡಬೇಕು ಅಂತ ನೀವೇ ಕಮೆಂಟ್ ಮಾಡಿ. ಈ ಈ ವ್ಲಾಗಲ್ಲಿ ಏನಾದರೂ ರಾಂಗ್ ಇದ್ದರೆ ಹೇಳಿ, ಸರಿ ಮಾಡ್ಕೋತೀವಿ.
ಅದನ್ನು ತಿಳಿಸ್ಕೊಳ್ಳಿ, ಆಯಿತಾ? Okay, bye.
ಬಾಯ್.